ಇದರಲ್ಲಿ ಸ್ವಲ್ಪ ಜಾಸ್ತಿ ಜವಾಬ್ದಾರಿ ಇದೆ.
ಹೌದು. ಅದರಿಂದ ಸ್ವಲ್ಪ ಒಂದು ಪ್ರವೇಶ ವಿಷಯಕ್ಕೆ ಬೇಕಾದಷ್ಟು ಮಾತಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಪರಸ್ಪರ ಮಾತಾಡ್ಕೊಳ್ಳುವಂಥದ್ದು, ಚರ್ಚೆ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಕೋಮುವಾದದ ಬಗ್ಗೆ ಬಹಳಷ್ಟು ನಾವು ದಶಕಗಳಿಂದ ಚರ್ಚೆಗಳನ್ನ ಮಾಡ್ತಾನೆ ಇದ್ದೀವಿ. ಇಲ್ಲಿಯೂ ಕೂಡ, ಹಾಸನದಲ್ಲಿಯೂ ಕೂಡ ರಾಜ್ಯ ಮಟ್ಟದಲ್ಲಿ ಕೋಮುವಾದದ ವಿರುದ್ಧದ ಚಳವಳಿಗಳು ನಡೆದಾಗ ಹಾಸನ ಅದರಲ್ಲಿ ತನ್ನ ದೊಡ್ಡ ಪಾತ್ರವನ್ನು ನಿರ್ವಹಿಸಿದೆ. ಅದು ಬಾಬಾ ಬುಡನ್ಗಿರಿ ಹೋರಾಟ ಇರ್ಬೋದು ಮತ್ತು ಮಂಗಳೂರಿಗೆ ಸಂಬಂಧಪಟ್ಟ ಬೇರೆ ಬೇರೆ ಬೆಳವಣಿಗೆಗಳಿರ್ಬೋದು, ಇಂಥದ್ದೆಲ್ಲ ನಡೆದಾಗ್ಲೂ ಕೂಡ ಹಾಸನ ಒಂದು ಕೇಂದ್ರವಾಗಿ ಕೆಲಸವನ್ನ ಮಾಡಿದೆ. ಅದರಿಂದಾಗಿ ಹಾಸನದವರಿಗೆ ಮತ್ತು ಈ ಕೋಮುವಾದದ ಅಪಾಯಗಳ ಬಗ್ಗೆ ಹೆಚ್ಚು ಅರಿವು ಕೂಡ ಇದೆ. ಅದರಿಂದ ನಾನು ಹೆಚ್ಚು ಅದರ ಇದನ್ನ ಮಾತಾಡ್ಲಿಕ್ಕೆ ಹೋಗಲ್ಲ. ಆ ರೀತಿ ಕರಾವಳಿಯ ಕೋಮುವಾದದ ಕಥೆಗಳ ಬಗ್ಗೆ ಒಂದಿಷ್ಟು ಬೆಳಕನ್ನ ಡೀಪ್ ಆಗಿ ಏನಾದ್ರೂ ಚೆಲ್ಲಿಕ್ ಬೇಕು ಅಂತಂದ್ರೆ ಕನಿಷ್ಠ ಒಂದು ಗಂಟೆ ಆದ್ರೂ ಬೇಕು ಆ ವಿಚಾರಗಳನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದೇನಂದ್ರೆ ನಮ್ಮ ಕರಾವಳಿ ಕೋಮುವಾದದ ಪ್ರಯೋಗಶಾಲೆ, ಲ್ಯಾಬೊರೇಟರಿ, ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಹೆಚ್ಚು. ಇನ್ನೀಗ ನಮ್ಮ ಅಕ್ಕಪಕ್ಕದ ಕರಾವಳಿ ಜಿಲ್ಲೆಯವರು ಇನ್ನು ಕರಾವಳಿ ಅಂತ ಹೇಳ್ಬೇಡಿ ಮಾರ್ರೆ, ನಿಮ್ ಖಾಲಿ ದಕ್ಷಿಣ ಜಿಲ್ಲೆ ಅಂತ ಮಾತ್ರ ಹೇಳಿ ಅಂತೂ ಕೂಡ ಗಲಾಟೆಗೆ ಬರ್ಬೋದು. ಯಾಕಂದ್ರೆ ಹೆಚ್ಚು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರುವುದು. ಬಾಕಿ ಕಡೆ ಕೋಮುವಾದದ ತೀವ್ರತೆ ಇದೆ. ಆದ್ರೆ ಈ ರೀತಿ ದಿನನಿತ್ಯ ಕೊಲೆಗಳು ನಡೆಯುವಂತಹದ್ದು, ಗುಂಪು ಹತ್ಯೆಗಳು ನಡೆಯುವಂತಹದ್ದು, ಮೋರಲ್ ಪೊಲೀಸಿಂಗ್ ಹೆಸರಲ್ಲಿ ಹಿಂಸಾಚಾರ ನಡೆಯುವಂತಹದ್ದು, ಪ್ರತಿದಿನ ಏನು ಧರ್ಮದ ಒಂದು ಉನ್ಮಾದವನ್ನ ಅಲ್ಲಿ ಸೃಷ್ಟಿ ಮಾಡಿರುವಂತದ್ದು ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ಅದರಿಂದಾಗಿ ಆ ಜಿಲ್ಲೆಗೆ ಕುರಿತೇ ಹೆಚ್ಚು ಮಾತಾಡಬೇಕಾಗ್ತದೆ ಮತ್ತು ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಏನು ಮಾಡಬೇಕು ಅನ್ನುವಂಥದ್ದು. ಈಗ ನಾನು ಮೊನ್ನೆ ಮಾತಾಡ್ತಾ ಎಲ್ಲೋ ಭಾಷಣದಲ್ಲಿ ಹೇಳ್ತಾ ಇದ್ದೆ, ಅಲ್ಲಿ ಮೀಟಿಂಗ್ ಅಲ್ಲಿ ಏನೋ ಹರಿಪ್ರಸಾದ್ ಅವರು ಬಹುಶಃ ಬಂದಾಗ್ಲೇನೋ ಗೊತ್ತಿಲ್ಲ, ತುಂಬಾ ಕಡೆ ಹೇಳಿದ್ದೀನಿ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಸ್ಥಿತಿ ಇಂಡಿಯಾದ ಯಾವ ಒಂದು ಜಿಲ್ಲೆಯಲ್ಲಿ ಕೂಡ ಇರ್ಲಿಕ್ಕಿಲ್ಲ. ಕೋಮುವಾದ ಮತ್ತು ಕೋಮು ಹಿಂಸೆಗೆ ಕುಖ್ಯಾತವಾದಂತಹ ಹಲವಾರು ಊರುಗಳು ನಮ್ಮ ದೇಶದಲ್ಲಿದೆ. ಉತ್ತರ ಭಾರತದ ಅದು ಉತ್ತರ ಪ್ರದೇಶ ಇರ್ಬೋದು, ಬಿಹಾರದ ಕೆಲವು ಕಡೆಗಳಲ್ಲಿ ಭಾಗಲ್ಪುರದಂತ ಕಡೆ ನಡೆದಿರುವಂತಹ ಕೋಮುಗಲಭೆಗಳಿರ್ಬೋದು, ಗುಜರಾತ್ ಇರ್ಬೋದು, ರಾಜಸ್ಥಾನ ಇರ್ಬೋದು, ಎಲ್ಲೆಲ್ಲ ಬೇಕಾದಷ್ಟು ಕೋಮು ವಾದ ಇದೆ ಮತ್ತು ಬಹಳ ಉತ್ತುಂಗದಲ್ಲಿದೆ. ಆದ್ರೆ ಎಲ್ಲಿಯೂ ಕೂಡ ಮಂಗಳೂರು ದಕ್ಷಿಣ ಜಿಲ್ಲೆಯ ರೀತಿಯಲ್ಲಿ ನಿರಂತರವಾದಂತಹ ಕೊಲೆಗಳು, ನಿರಂತರವಾದಂತಹ ಪ್ರಕ್ಷುಬ್ಧ ಸ್ಥಿತಿಗಳು ಬಹುಶಃ ದೇಶದ ಎಲ್ಲಿಯೂ ಇಲ್ಲ. ಕೋಮುವಾದಕ್ಕೆ ಸಂಬಂಧಪಟ್ಟು ಎಲ್ಲಿಯೂ ಇಲ್ಲ. ಈಗ ಮಣಿಪುರ ಅದರದೇ ಆದ ಕಾರಣಕ್ಕಾಗಿ ವರ್ಷಗಳಿಂದ ಪ್ರಕ್ಷುಬ್ಧವಾಗಿದೆ, ಕಾಶ್ಮೀರ ಅದರದೇ ಆದ ಕಾರಣಕ್ಕಾಗಿ ದಶಕಗಳಿಂದ ಪ್ರಕ್ಷುಬ್ಧವಾಗಿದೆ ಅಂತ ಬಿಟ್ರೆ, ಕೋಮುವಾದಕ್ಕೆ ಸಂಬಂಧಪಟ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಗಂತೂ ಒಂದು ಕೊಲೆ ಆದ್ರೆ ಎರಡು ಮೂರು ಕೊಲೆ ಆಗದೆ ಅದು ನಿಲ್ಲೋದಿಲ್ಲ. ಈ ಬಾರಿ ಎಲ್ಲರೂ ಬಹಳ ಗಾಬರಿಯಿಂದ ಇರ್ತಾರೆ, ಏನೋ ಅಷ್ಟು ಕೊಲೆಗಳು ಏಕಕಾಲಕ್ಕೆ ನಡೀತು ಅನ್ನುವಂತ. ಮೂರು ಅಂತ ಲೆಕ್ಕ, ನಮ್ಮ ಪ್ರಕಾರ ನಾಲ್ಕು. ಆದ್ರೆ ಕಳೆದ ಬಾರಿ ಕೂಡ ಈ ಬಿಜೆಪಿ ನಮ್ಮ ಇವರು ಬೊಮ್ಮಾಯಿ ಸರ್ಕಾರ ಇದ್ದಾಗ ಸೀರೀಸ್ ಆಗಿ 3 ಕೊಲೆಗಳು ನಡೀತು. ಮೊದಲು ಬೆಳ್ಳಾರೆಯಲ್ಲಿ ಮಸೂದ್ ಅನ್ನುವಂತ ಒಬ್ಬ ಹುಡುಗನನ್ನ ಕೊಲೆ ಆಯಿತು. ಅದಕ್ಕೆ ಪ್ರತೀಕಾರ ಅನ್ನುವಂತ ರೀತಿಯಲ್ಲಿ ನಡೆಯಿತು ಪ್ರವೀಣ್ ನೆಟ್ಟಾರ್ ಕೊಲೆ. ಅದಕ್ಕೆ ಪ್ರತೀಕಾರ ಅಂತ ಯಾರೋ ಒಬ್ಬ ಇನ್ನೋಸೆಂಟ್ ಫಾಜಿಲ್ ಅನ್ನುವನನ್ನ ನಾವು ಸುರತ್ಕರಲ್ಲಿ, ಬೆಳ್ಳಾರೆಯಿಂದ 80 ಕಿಲೋಮೀಟರ್ ದೂರದ ಸುರತ್ಕರಲ್ಲಿ ಕೊಲೆ ಮಾಡಿದ್ರು. ಅದು ಒಂದ್ ಹಂತಕ್ಕೆ ನಿಲ್ತು. ಈ ಬಾರಿ ಈ ಒಂದು ಅಶ್ರಫ್ ಮಾಬ್ ಲಿಂಚಿಂಗ್, ವಯನಾಡಿನ ಅಶ್ರಫ್ ಅನ್ನುವಂತ ಮಾನಸಿಕವಾದ ಸ್ಥಿಮಿತೆ ಇಲ್ಲದಂತ ಒಬ್ಬ ವ್ಯಕ್ತಿಯನ್ನ, ಅಥವಾ 20 ವರ್ಷಗಳಿಂದ ಟ್ರೀಟ್ಮೆಂಟ್ ಅಲ್ಲಿ ಇದ್ದಂತ ವ್ಯಕ್ತಿಯನ್ನ ಹೊಡೆದು ಕೊಂದು ಗುಂಪಿನಲ್ಲಿ. ಆಮೇಲೆ ಇವರು ಫಾಜಿಲ್ ಕೊಲೆಯ ಆರೋಪಿಯಾಗಿದ್ದ ಮತ್ತು ಕೀರ್ತಿ ಅನ್ನುವಂಥ ದಲಿತ ಹುಡುಗನ ಕೊಲೆ ಆರೋಪಿಯಾಗಿದ್ದ ರೌಡಿ ಶೀಟರ್ ಆಗಿದ್ದಂತ ಸುಹಾಸ್ ಶೆಟ್ಟಿ ಕೊಲೆ ಆಯಿತು. ಸುಹಾಸ್ ಶೆಟ್ಟಿ ಹಿಂದೂ ಕಾರ್ಯಕರ್ತರು ಅಂತ ಹೇಳಿದ್ರು. ನಾವು ಕೂಡ ಅದೇ ಭಾಷೆಯನ್ನು ಬಳಸ್ತೀವಿ. ಹಿಂದೂ ಕಾರ್ಯಕರ್ತರಲ್ಲ, ಹಿಂದುತ್ವವಾದಿ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು ಎನ್ನುವಂತ ಸೂಕ್ತ. ಹಿಂದೂ ಪದವನ್ನ ಬಳಸೋದು ಅವರ ರಾಜಕಾರಣಕ್ಕೆ ನಾವು ಟ್ರಾಪ್ ಆದಾಗ, ಅದರಿಂದ ನಾವು ಆ ಪದವನ್ನ ಸ್ವಲ್ಪ ಎಚ್ಚರದಿಂದ ನಾವೆಲ್ಲರೂ ಬಳಸ್ತೀವಿ. ಹಿಂದೂ ಕಾರ್ಯಕರ್ತರು, ಸಂಘ ಪರಿವಾರದ ಕಾರ್ಯಕರ್ತರು ಅಥವಾ ಹಿಂದುತ್ವವಾದಿ ಕಾರ್ಯಕರ್ತರು ಬೇಕಾದ್ರೆ ಕರಿಬೋದು. ಆತನನ್ನ ಫಾಜಿಲ್ ಕೊಲೆಯ ರಿವೆಂಜ್ ಅನ್ನೋ ರೀತಿಯಲ್ಲಿ ಕೊಲೆ ನಡೀತು. ಆದ್ರೆ ಬೆನ್ನಿಗೆ ರೆಹಮಾನ್ ಕೊಲೆ ನಡೀತು. ಹಂಗೆ 3 ಹಿಂದೆ ಈ ರೀತಿ ತುಂಬಾ ನಡೆದಿದೆ. ಆದ್ರೆ ನಮ್ಮ ಪ್ರಕಾರ ಇನ್ನೂ ಒಂದು ನಡೆದಿದೆ. ಈ ಮಾಬ್ ಲಿಂಚಿಂಗ್ ಗಿಂತ ಮೊದಲು ಒಂದೂವರೆ ತಿಂಗಳ ಮೊದಲು ಒಬ್ಬ ಆಟೋ ಚಾಲಕ ಮೊಹಮ್ಮದ್ ಶರೀಫ್ ಅಂತ 60 ವರ್ಷದ ಒಬ್ಬ ಗೃಹಸ್ಥ, ಬಹಳ ಎಲ್ಲರ ಜೊತೆ ಬಹಳ ಒಳ್ಳೆಯ ಇದರಲ್ಲಿದ್ದ ಮುಲ್ಕಿಯ ವ್ಯಕ್ತಿಯ, ಮಂಗಳೂರಿನಲ್ಲಿ ಆಟೋ ಇದು ಮಾಡ್ತಾ ಇದ್ದ. ಆತನ ತಗೊಂಡು ಹೋಗಿ ನಮ್ಮ ಗಡಿ ತಲಪಾಡಿ ಗಡಿ ದಾಟಿ ಮಂಜೇಶ್ವರದ ಕಡೆ ಒಂದು ಕಡೆ ಕೊಂದು ಬಾವಿಗೆ ಹಾಕಿ ದೊಡ್ಡ ವಿಷಯ ಆಯ್ತು. ಕೊನೆಗೆಲ್ಲ ನೋಡಿದ್ರೆ ಬಾವಿಯಲ್ಲಿ ಹೆಣ ಸಿಕ್ತು. ಕೊನೆಗೆ ನಮ್ಮಲ್ಲಿ ಏನೋ ಒಬ್ಬ ಆತನ ಏನೋ ಒಂದು ಹೆಸರಿದೆ ಶೆಟ್ಟಿ ಅಂತ, ಶೆಟ್ಟಿ ಆತನನ್ನ ಬಂಧಿಸಿದ್ರು. 29-30 ವರ್ಷದ ಯುವಕಿ, ಅವರು 60 ವರ್ಷದ್ದು. ಏನಂತ ಕೇಳಿದ್ರೆ ಅವ್ರ ಜೊತೆ ವ್ಯಕ್ತಿಗತ ಒಬ್ಬನೇ ಕೊಂದಿರೋದು ಅಂತ ಪೊಲೀಸರು ಹೇಳಿದ್ದಾರೆ. ಯಾಕೆ ಕೊಂದಿದ್ದಾರೆ ಅಂತ ಕೇಳಿದ್ರೆ ಅವ್ರು ಹೇಳುವಂತದ್ದು ಏನೋ ಸೈಡ್ ಕೊಡುವ ವಿಚಾರದಲ್ಲಿ ಆತ ಸ್ಕೂಲ್ ಬಸ್ ಡ್ರೈವರ್, ಇವರು ಆಟೋ ಡ್ರೈವರ್, ಯಾರಾದ್ರೂ ಜಗಳ ಮಾಡಿದವರಲ್ಲ. ಏನೋ ಸೈಡ್ ಕೊಡುವ ವಿಚಾರದಲ್ಲಿ ಏನೋ ಒಂದು ಸಣ್ಣ ಮಾತಾಗಿತ್ತು. ಆತನ ಆನಂತರ ಆತನಿಗೆ ಏನೇನೋ ಬೇರೆ ಬೇರೆ ಹವ್ಯಾಸಗಳಿದೆ, ಅದರಿಂದ ದುರಭ್ಯಾಸಗಳಿದೆ. ಆತನ ಕೆಲಸದಿಂದ ಸ್ಕೂಲ್ನವರು ತೆಗೆದಿದ್ದಾರೆ. ಆ ಕೆಲಸದಿಂದ ತೆಗಿಲಿಕ್ಕೂ ಈತನೇ ಕಾರಣ. ಮತ್ತು ಎಲ್ಲ ಆಟೋ ಡ್ರೈವರ್ಗಳು ನಾನು ಹೋಗುವಾಗ ನನಗೆ ಸೈಡ್ ಕೊಡೋದಿಲ್ಲ, ಈತನೇ ಪಿತೂರಿ ಅನ್ನೋ ರೀತಿಯಲ್ಲಿ ಆತನೇ ಕಲ್ಪಿಸಿಕೊಂಡು ಈತನ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರು. ಅಷ್ಟೇ ಅಂತ ಯಾರು ಕೂಡ ಅದನ್ನ ಕೋಮು ಬಣ್ಣ ಹಚ್ಚಲಿಲ್ಲ. ಆತನ ಕುಟುಂಬದವರು ಹೇಳಲಿಲ್ಲ, ಆತನ ಸಮುದಾಯದವರು ಹೇಳಲಿಲ್ಲ, ಆಟೋ ಚಾಲಕರು ಕೂಡ ಹೇಳಲಿಲ್ಲ. ಆದ್ರೆ ಒಂದು ಗೊತ್ತಿರ್ಬೇಕು, ಅದು ಕೂಡ ಆತ ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ಆತನನ್ನು ಬಹಳ ಸುಲಭವಾಗಿ ಆತನ ಕೊಲೆ ಮಾಡಲಿ ಆಯ್ತು. ಮತ್ತೆ ಕೊಂದವನ ಹಿನ್ನೆಲೆ ಕೂಡ ಸಂಘ ಪರಿವಾರದ ಒಡನಾಟದ ಹಿನ್ನೆಲೆಯ ವ್ಯಕ್ತಿ, ಆ ಕ್ರೈಮ್ ಸಂಬಂಧಗಳಲ್ಲಿರುವಂತಹ ವ್ಯಕ್ತಿ. ಅದರಿಂದ ಈ ಬಾರಿ 4 ಕೊಲೆಗಳು ನಡೆದಿದೆ. ನಮ್ಮ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ನೋಡಿದ ಹಾಗೆ ನನ್ನ ನೆನಪಿನ ಪ್ರಕಾರ 3 ದೊಡ್ಡ ಕೋಮು ಗಲಭೆಗಳು ನಡೆದಿದೆ. ಒಂದು ಫಸ್ಟ್ ನಡೆದಿರುವಂತದ್ದು 92ರಲ್ಲಿ ಬಾಬರಿ ಮಸ್ಜಿದ್ ಡೆಮಾಲಿಷ್ ಆದಾಗ ನಾವಿನ್ನು 16-17 ವರ್ಷದ ಯುವಕರ ಸಣ್ಣ ಇದು ಹದಿಹರೆಯದ ವಯಸ್ಸು ನೇರ ನೋಡಿದಂತ ಕೋಮು ಗಲಭೆ, ಅದೇ ನಮ್ಮ ಜಿಲ್ಲೆಯಲ್ಲಿ ನಡೆದಿರುವಂತಹ ಪ್ರಥಮ ದೊಡ್ಡ ಕೋಮು ಗಲಭೆ. ಆ ಕೋಮುಗಲಭೆಯಲ್ಲಿ 8-10 ಜನ ಸತ್ತರು. ಆಮೇಲೆ 98ರಲ್ಲಿ ಸುರತ್ಕಲ್ ಕೋಮುಗಲಭೆ, ಆ ಕೋಮುಗಲಭೆಯಲ್ಲಿ ಒಂದು 8-10 ಜನ ಸತ್ತರು. ಆಮೇಲೆ 2007ರಲ್ಲಿ ಒಂದು ಕೋಮುಗಲಭೆ ಆಯ್ತು, ಮಂಗಳೂರು ಕೋಮುಗಲಭೆ, ಅದರಲ್ಲಿ ಒಂದು 7-8 ಜನ ಸತ್ರು. ಆದ್ರೆ ಈ ರೀತಿ ಕೋಮು ಗಲಭೆಯ ಸಂದರ್ಭದಲ್ಲಿ ಸತ್ತದ್ದಕ್ಕಿಂತ ದುಪ್ಪಟ್ಟು ಜನ ಈ ರೀತಿಯಾದಂತಹ ಪ್ರತೀಕಾರದ ಕೊಲೆಗಳಿಗೆ, ಧರ್ಮದ ಹೆಸರಿನಲ್ಲಿ ಪ್ರತೀಕಾರದ ಕೊಲೆಗೆ ಸತ್ತಿದ್ದಾರೆ ಶಾಂತಿ ಕಾಲದಲ್ಲಿ. ಆ ಈ ಶಾಂತಿ ಕಾಲದ ಕೊಲೆಗಳೇ ಇಡೀ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಸದಾಕಾಲ ಪ್ರಕ್ಷುಬ್ಧವಾಗಿರುವ ರೀತಿಯಲ್ಲಿ ಇವತ್ತು ಮಾಡಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಈ ರೀತಿಯ ಕೊಲೆಗಳು ಯಾಕೆ ಪದೇ ಪದೇ ಆಗ್ತದೆ ಅನ್ನುವಂಥದ್ದು. ಇವತ್ತು ಹಿಂದೂ ಮುಸ್ಲಿಂ ಧ್ರುವೀಕರಣ ಬಹುಶಃ ಮಂಗಳೂರಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಆಗಿದೆ. ಬಹುಶಃ ಇನ್ನೂ ಧ್ರುವೀಕರಣಕ್ಕೆ ಸ್ಪೇಸ್ ಉಂಟು ಅಂತ ನನ್ಗೆ ಅನಿಸೋದಿಲ್ಲ. ನಾವು ಕೊರೋನಾ ಟೈಮಲ್ಲಿ ನೋಡಿದ್ವಿ, ಮುಸ್ಲಿಮರು ನಮ್ಮ ಏನು ಅಲ್ಲಿ ತಬ್ಲೀಗ್ ಜಮಾತ್ನವರ ಮೇಲೇನು ಆರೋಪ ಹಾಕಿದ್ರು ಡೆಲ್ಲಿಯಲ್ಲಿ. ಆ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಎಲ್ಲಾ ಕಡೆ ಬಹುತೇಕ ಕಡೆಗಳಲ್ಲಿ ಬ್ಯಾನ ಇದು ಪೋಸ್ಟರ್ ಅಂಟಿಸಿದ್ರು, ಮುಸ್ಲಿಮರು ವ್ಯಾಪಾರಕ್ಕೆ, ಮುಸ್ಲಿಂ ವ್ಯಾಪಾರಿಗಳು ನಮ್ಮ ಗ್ರಾಮಗಳಿಗೆ ಬರಬಾರ್ದು, ಕೊರೋನಾ ಹಬ್ತದೆ ಅನ್ನೋ ರೀತಿಯಲ್ಲಿ ಅವರನ್ನು ಊರುಗಳಿಂದ ಗ್ರಾಮಗಳಿಗೆ ವ್ಯಾಪಾರಕ್ಕೆ, ಮೀನು ಮಾರಾಟಕ್ಕೂ ಇನ್ನೊಂದು ಮಾರಾಟಕ್ಕೂ ಬರದ ರೀತಿಯಾದಂತಹ ಎಚ್ಚರಿಕೆಯನ್ನ ಕೊಟ್ಟರು. ಅದೇ ಟೈಮಲ್ಲಿ ನಾವು ಮುಸ್ಲಿಮರು ಮಾತ್ರ ಯಾಕೆ ಮೀನು ವ್ಯಾಪಾರ ಮಾಡೋದು, ಹಿಂದೂಗಳು ಮಾಡಬೇಕು ಅಂತ ಹೇಳಿ ಧ್ವಜ, ಕೇಸರಿ ಧ್ವಜ ಹಾಕಿ ಮೀನು ಮಾರಾಟವನ್ನ ಆರಂಭ ಮಾಡಿಸಿದ್ರು. ಮತ್ತೆ ಈಗ ಜಾತ್ರೆದೆಲ್ಲ ಹೇಳಿದ್ರು, ಅದೀಗ ಅದು ಬಹುತೇಕ ಕಡೆ ಮುಸ್ಲಿಮರು ವ್ಯಾಪಾರ ಮಾಡ್ಲಿಕ್ಕೆ ಇಲ್ಲ ಅನ್ನುವಂಥದ್ದೊಂದು, ಈಗ ಮುಸ್ಲಿಮರು ಆ ಕಡೆ ವ್ಯಾಪಾರಕ್ಕೆ ಹೋಗುವುದಿಲ್ಲ ಅನ್ನುವಂತ, ಮಳಿಗೆ ಹಾಕ್ಲಿಕ್ಕೆ ಹೋಗುದಿಲ್ಲ ಅನ್ನುವಂಥ ಸ್ಥಿತಿ ಈಗ ಅಲ್ಲಿ ನಿರ್ಮಾಣ ಆಗಿದೆ. ಈ ರೀತಿಯಲ್ಲಿ ಒಂದು ಧ್ರುವೀಕರಣದ ಪೂರ್ತಿ ಆಳಾಗಳಗಳು ಏನಿದೆ ಅದೆಲ್ಲವೂ ಕೂಡ ಅಲ್ಲಿ ಆಗಿ ಆಗಿದೆ. ಈಗೇನಿದ್ರು ಅದನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲೂ ಪ್ಯಾಚ್ ಆಗದೆ, ಆ ಧ್ರುವೀಕರಣ ಕಡಿಮೆ ಆಗದ ರೀತಿಯಲ್ಲಿ ನೋಡುವಂತದ್ದು ಇವತ್ತು ಸಂಘ ಪರಿವಾರದ ಒಂದು ಹುನ್ನಾರ. ಅದಕ್ಕಾಗಿ ಅವರು ಯಾವುದೇ ಇವುಗಳನ್ನು ಬಿಟ್ಕೊಡ್ತಾ ಇಲ್ಲ. ಮತ್ತೆ ನಾವೊಂದು ಅದು ಈಗ ಒಂದು ರೀತಿಯಲ್ಲಿ ಹುಲಿ ಸವಾರಿ ಕೂಡ ಆಗಿದೆ. ಅದನ್ನು ಬಿಡ್ಲಿಕ್ಕೂ ಸಂಘ ಪರಿವಾರಕ್ಕೆ, ಬಿಜೆಪಿಯವರಿಗೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ನೋಡಿದೀವಿ, ಪ್ರವೀಣ್ ನೆಟ್ಟಾರು ಕೊಲೆ ಆದಾಗ ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ಅಲ್ಲಿಯ MP ಆಗಿದ್ದಂತ ನಳಿನ್ ಕುಮಾರ್ ಕಟೀಲ್ ಅವರು ಇನೋವಾ ಕಾರನ್ನ ಸಾವಿರಗಟ್ಟಲೆಯಲ್ಲಿದ್ದಂತ ಬಿಜೆಪಿ ಬೆಂಬಲಿಗ ಕಾರ್ಯಕರ್ತರು, ಸಂಘ ಪರಿವಾರದ ಬೆಂಬಲಿಗ ಜನಸಮೂಹದಲ್ಲಿ ಅಲ್ಲಾಡಿಸಿದ್ದನ್ನು ನೋಡಿದ್ವಿ. ಅಷ್ಟು ದೊಡ್ಡಕ್ಕೆ ಪ್ರತಿರೋಧ ಬಂತು. ನಿಜಕ್ಕೂ ಅವತ್ತು ಪ್ರತಿರೋಧ ಬಂದದ್ದು ಇಡೀ ಸಂಘ ಪರಿವಾರದ ಈ ಹಿಂಸೆಯ ಮತೀಯ ರಾಜಕಾರಣದ ವಿರುದ್ಧ. ಯಾಕಂದ್ರೆ ತುಂಬಾ ಜನ, ಅದು ನಮ್ಮ ಮಹೇಂದ್ರ ಕುಮಾರ್ ಇರ್ಬೋದು, ಅದೇ ರೀತಿಯಲ್ಲಿ ಅಲ್ಲಿ ಪ್ರವೀಣ್ ವಾಲ್ಕೆ ಇರ್ಬೋದು, ಇನ್ನು ಸುನಿಲ್ ಬಜಲ್ಕೇರಿ ಅಂತ ಇರುವವರು ಹತ್ತಾರು ಜನ ಸಂಘ ಪರಿವಾರದ ಈ ಕಾಲಾಳುಗಳಾಗಿ ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡಿದವರೆಲ್ಲ ಹೊರಗಡೆ ಬಂದರು. ಹೊರಗಡೆ ಬಂದವರು ಯಾವ ರೀತಿ ನಮ್ಮನ್ನ ಬಲಿಪಶು ಮಾಡ್ತಾ ಇದ್ದಾರೆ, ಹಿಂದುಳಿದ ವರ್ಗದವರನ್ನ, ಬಡವರ ಮನೆಯ ಮಕ್ಕಳನ್ನ ಯಾವ ರೀತಿಯಲ್ಲಿ ಬಲಿಪಶು ಮಾಡ್ತಾ ಇದ್ದಾರೆ ಮತ್ತು ಅವರು ಅದರ ಲಾಭವನ್ನ, ರಾಜಕೀಯ ಲಾಭವನ್ನು ಯಾವ ರೀತಿ ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ಪದೇ ಪದೇ ಹೇಳಲಿಕ್ಕೆ ಶುರು ಮಾಡಿದ್ಮೇಲೆ ಅದೊಂದು ರೀತಿಯಲ್ಲಿ ಟ್ರೆಂಡ್ ಆಗಿತ್ತು. ಹೌದು, ನಮ್ಮನ್ನ ಬಲಿ ಮಾಡ್ತಾರೆ, ಅವರ ಮಕ್ಕಳು ಚೆನ್ನಾಗಿರ್ತಾರೆ, ಅವರು ಅಧಿಕಾರಕ್ಕೆ ಇರ್ತಾರೆ, ನಾವು ಜೈಲಿಗೆ ಹೋಗ್ತೇವೆ. ಯಾಕಂದ್ರೆ ಮಂಗಳೂರು ಜೈಲು ಎರಡು ಜೈಲು, ಬಹುಶಃ ಜಗತ್ತಿನಲ್ಲಿ ಎಲ್ಲೂ ಇರ್ಲಿಕ್ಕಿಲ್ಲ, ನನ್ಗೆ ಗೊತ್ತಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಜೈಲು ಎರಡು ಇರೋದು, ಒಂದು ಮುಸ್ಲಿಮರಿಗೆ, ಒಂದು ಹಿಂದೂಗಳಿಗೆ. ಎರಡು ಬ್ಲಾಕ್ ಇದೆ, A block, B block. A block ಅಲ್ಲಿ ಮುಸ್ಲಿಮರು, ಬಿ ಬ್ಲಾಕ್ ಅಲ್ಲಿ ಹಿಂದೂಗಳು. ಒಂದು ವೇಳೆ ಗೇಟ್ ಓಪನ್ ಆದ್ರೆ ಎರಡು ತಲೆ ಉರುಳೋದು ಗ್ಯಾರಂಟಿ. ಲಾಸ್ಟ್ ಎರಡು ಜನರನ್ನ ಕೊಂದ್ರಲ್ಲ, ಏನು ಆತನ ಹೆಸರು ಯೂಸುಫ್ ಅಂತ ಏನೋ ಇತ್ತು, ಆತನನ್ನ ಮತ್ತು ಆತನ ಜೊತೆ ಗಣೇಶ್ ಶೆಟ್ಟಿ ಅಂತ ಎರಡು ಜನ ಸತ್ರು 4 ವರ್ಷಗಳಿಂದ ಜೈಲಲ್ಲಿ ಕೊಲೆ ಆಯ್ತು. ಧರ್ಮದ ಕಾರಣಕ್ಕೆ, ಧರ್ಮ ರಾಜಕಾರಣದ ಭಾಗವಾಗಿ ಕೊಲೆ ಆಯ್ತು. ಮೊನ್ನೆ ಈ ಫಾಜಿಲ್ ಕೊಲೆ ಆದ್ಮೇಲೆ ಆತನ ಆರೋಪಿಯನ್ನ ಜೈಲಿಗೆ ತಗೊಂಡು ಹೋಗುವಾಗ ಅಲ್ಲಿ ದೊಡ್ಡ ಇಡೀ ಜೈಲಿನ ಇದನ್ನೆಲ್ಲ ಪುಡಿಗಟ್ಟಿ ಹೋಗಿ ಆತನನ್ನ ಕೊಲೆ ಮಾಡುವಂತ ಪ್ರಯತ್ನ ಆಯ್ತು. ದೊಡ್ಡ ಸುದ್ದಿ ಆಯ್ತು, ಸುದ್ದಿ ಆಯ್ತು. ಜೈಲಿನಲ್ಲಿ ಆತನನ್ನ ಕೊಲೆ ಮಾಡುವ, ಹಲ್ಲೆ ಮಾಡುವ ಗುಂಪು ಹತ್ಯೆಯ ಪ್ರಯತ್ನ ನಡೆಯಿತು ಅನ್ನುವಂಥದ್ದು. ಈ ರೀತಿಯ ಪರಿಸ್ಥಿತಿ ಇದೆ. ಮತ್ತೆ ಎ ಬ್ಲಾಕ್, ಬಿ ಬ್ಲಾಕ್ ಅಲ್ಲದೆ ಇನ್ನು ನಮ್ಮಂತವರೆಲ್ಲ ಅದು ಹೋದ್ರೆ ಆ ಕಡೆಗೂ ಹಾಕಂಗಿಲ್ಲ, ಈ ಕಡೆಗೂ ಹಾಕಂಗಿಲ್ಲ, ಯಾರು ಹೊಡಿತಾರಂತ ಗೊತ್ತಿಲ್ಲ ಅಂತ ಏನೋ ಒಂದು ಸಣ್ಣ ಒಂದು ಇದು ಇಟ್ಟಿದ್ದಾರೆ, ಒಂದು ಏಳೆಂಟು ಸೆಲ್ಗಳು. ನಮ್ಮನ್ನ ಆ ಸೆಲ್ಲಿಗೆ ಹಾಕ್ತಾರೆ ನಮ್ಮಂತವರನ್ನು ಅಂತದ್ದು. ಅಂದ್ರೆ ಆ ಕಡೆಯವರಿಗೂ ಆಗಲ್ಲ, ನಾವು ಈ ಕಡೆಯವರಿಗೆ ಆಗಲ್ಲ ಅನ್ನುವಂತ ಅತಂತ್ರ ಜೀವಿಗಳು ನಾವೆಲ್ಲ ಸೌತ್ ಕೆನರಾದಲ್ಲಿ ಆ ರೀತಿಯಲ್ಲಿ ಇದೆ. ಇದು ನಮ್ಮ ಜಿಲ್ಲೆಯ ಇದು. ಅದರಿಂದಾಗಿ ಅಷ್ಟು ಡೀಪ್ ಆಗಿರುವಂತಹ ಕಡೆ ಈಗ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕು ಅನ್ನುವಾಗ ಅವರಿಗೆ ಏನ್ ಸಮಸ್ಯೆ ಆಗಿದೆ, ಇದರಿಂದ ಈ ಪ್ರಚಾರಗಳು ಒಂದಿಷ್ಟು ಗಟ್ಟಿಯಾಗಿ ಹೋಗ್ತಾ ಇರೋದ್ರಿಂದ ಹಿಂದುಳಿದ ವರ್ಗದ ಮತ್ತು ಬಡ ವರ್ಗದ ಯುವಕರಲ್ಲಿ ತಮ್ಮ ಬದುಕಿನ ನಿಜವಾದ ಪ್ರಶ್ನೆಗಳು ಮುನ್ನೆಲೆಗೆ ಬಂದ್ರೆ ಏನ್ ಕತೆ ಅನ್ನುವಂತ ಆತಂಕ ಇದೆ. ಅದು ಬೆಳ್ಳಾರಿಯಲ್ಲಿ ರಿಫ್ಲೆಕ್ಟ್ ಆಯ್ತು. ಆದ್ರೆ ಇವರು ಎಷ್ಟು ಬುದ್ಧಿವಂತರು ಅಂದ್ರೆ ಅದನ್ನ ಇವರು ಟರ್ನ್ ಮಾಡಿದ್ರು. ಅದನ್ನು ಕೇವಲ ನಳಿನ್ ಕುಮಾರ್ ಕಟೀಲ್ ತಲೆ ಕಟ್ಟಿದ್ರು. ನಳಿನ್ ಕುಮಾರ್ ಕಟೀಲ್ ಒಬ್ಬರ ಮೇಲಿನ ಇದು ಅದು ಆಕ್ರೋಶ ಅಂತ ಕೇಳಿದ್ರು. ಮತ್ತೆ ಅಷ್ಟು ಮಾತ್ರ ಅಲ್ಲದೆ ಇದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಈಗ ನಾವೇನು ಸೆಕ್ಯುಲರ್ಗಳು ಕೂಡ ಹೇಳ್ತೀವಿ, ದಕ್ಷಿಣ ಜಿಲ್ಲೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಕಾಂಗ್ರೆಸ್ನವರು, ಸರ್ಕಾರ, UT Khader, ಇನ್ನೊಬ್ರು ಎಲ್ಲರೂ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾರೆ ಅಂತ ನಾವ್ ಹೇಳ್ತೀವಿ. ಅವರು ಕೂಡ ನಳಿನ್ ಕುಮಾರ್ ಕಟೀಲ್ ಅಂತವರೇ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಬೇಸತ್ತು ಇವರು ಕಾರು ಅಲುಗಾಡಿಸಿದ್ದು. ಇವರಿಗೆ ಬೇಕಿರೋದು ಸ್ಟ್ರಾಂಗ್ ಹಿಂದುತ್ವ ಅಂತ. ಈ ಹಿಂದುತ್ವ ಸಾಲದು, ಸಾಮಾನ್ಯ ಹಿಂದುತ್ವ, ಸ್ಟ್ರಾಂಗ್ ಹಿಂದುತ್ವಕ್ಕೆ ಆಗ್ರಹ ಅಂತ ಟರ್ನ್ ಮಾಡಿದ್ರು. ಮತ್ತೆ ಅದನ್ನು ಅವರಿಗಿರುವ ನೆಟ್ವರ್ಕ್ ಹಳ್ಳಿಗಳಲ್ಲಿ ಯಾರು ಇಲ್ವೇ, ಇಲೆಕ್ಷನ್ ಇಲ್ಲದ ಕಾಲದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಸಂಘ ಪರಿವಾರದ ಕಾರ್ಯಕರ್ತರೇ ಆಗಿರ್ತಾರೆ. ಅದರಿಂದಾಗಿ ಆ ಟ್ರೆಂಡ್ ಸಟ್ಟಾಗಿ ಈಗ ಸ್ಟ್ರಾಂಗ್ ಹಿಂದುತ್ವದ ಆಗ್ರಹಗಳು ಆಮೇಲೆ ಬಲವಾಗ್ತಾ ಬಂತು. ಅದರ ಪರವಾಗಿ ಭಾಗವಾಗಿ ಅರುಣ್ ಕುಮಾರ್ ಪುತ್ತಿಲ ಪುತ್ತೂರಿನಲ್ಲಿ ಬಂಡಾಯ ನಿಂತು ಬಿಜೆಪಿಯನ್ನು ಮೂರನೇ ಸ್ಥಾನಕ್ಕೆ ತಳ್ಳಿದ್ದೆಲ್ಲ ಆ ರಾಜಕಾರಣ. ಆ ರಾಜಕಾರಣದ ಭಾಗವಾಗಿ ಇವತ್ತೇನಾಗಿದೆ, ಕೊಲೆಗಳಾದಾಗ ಇವತ್ತು ಬಿಜೆಪಿಯ ಈಗ ಬಜರಂಗದಳ ಅನ್ನುವಂಥದ್ದು ಸಂಘಟಿತ ರೂಪದಲ್ಲಿ ಇಲ್ಲ ಮಂಗಳೂರಿನಲ್ಲಿ ಹಿಂದೆ ಇದ್ದ ರೀತಿಯಲ್ಲಿ. ವಿಶ್ವ ಹಿಂದೂ ಇದು ಹಿಂದೂ ಜಾಗರಣ ವೇದಿಕೆ ಅಂತೂ ಸತ್ಯಜಿತ್ ಸುರತ್ಕಲ್ ಬಂಡಾಯದ ಮೇಲೆ ಪೂರ್ತಿ ಅದೊಂದು ರೀತಿಯಲ್ಲಿ ಚಟುವಟಿಕೆ ಇಲ್ಲ. ಬಜರಂಗದಳ ಅನ್ನುವಂಥದ್ದು ಕೂಡ ಒಂದು ಸಂಘಟಿತ ರೂಪದಲ್ಲಿಲ್ಲ. ಅದರಲ್ಲಿ ಈಗಿರುವಂತದ್ದು ಕೆಲವು ಕ್ರಿಮಿನಲ್ ಗ್ಯಾಂಗ್ಸ್ಟರ್ಗಳು, ಒಂದು ಕಡೆ ಭರತ್ ಕುಂಡೇಲ್ ಅನ್ನುವಂಥ ಗ್ಯಾಂಗ್ಸ್ಟರು, ಇನ್ನು ಸುರತ್ಕಲ್ನಲ್ಲಿ ಸುಹಾಸ್ ಶೆಟ್ಟಿ ಅಂತ ಗ್ಯಾಂಗ್ಸ್ಟರ್ಗಳು, ಇವರೇ ಬಜರಂಗದಳದ ತುಂಡರಸರು ಅನ್ನೋ ರೀತಿಯಲ್ಲಿ ಇರುವಂತದ್ದು. ಆದ್ರೆ ಇಂಥವರದ್ದು ಏನಾದ್ರೂ ಬಲಿ ಆದ್ರೆ ಅವರಿಗೆ ಬಿಟ್ಟುಕೊಡುವ ರೀತಿಯಲ್ಲಿಲ್ಲ. ಬಿಟ್ಟುಕೊಟ್ರೆ ಮತ್ತೆ ಕಾರು ಅಲುಗಾಡಿಸ್ಲಿಕ್ಕೆ ಶುರು ಮಾಡಿದಂತ ಭಯ ಇದೆ.
ಅದಕ್ಕೆ ಸುಹಾಸ್ ಶೆಟ್ಟಿ ಅಂತವರ ಮೇಲೆ ಇಷ್ಟೆಲ್ಲ ಆರೋಪ ಇದ್ರು. ಒಬ್ಬ ದಲಿತ ಹುಡುಗನನ್ನ, ಇನ್ನೋಸೆಂಟ್ ಹುಡುಗನನ್ನ ಕೊಲೆ ಮಾಡಿದ್ರು. ಸುಹಾಸ್ ಶೆಟ್ಟಿಯ ಮೇಲೆ, ಮುಸ್ಲಿಮರ ಮೇಲೆ ಮಾಡಿರುವಂತ ಇದೇನಿದೆ ಕ್ರೈಮ್ ಒಂದೇ, ಯಾವುದು? ಫಾಜಿಲ್ ಕೊಲೆ. ಫಾಜಿಲ್ ಕೊಲೆ ಹೊರತುಪಡಿಸಿ ಆತನ ಮೇಲಿರುವಂತ ಎಲ್ಲಾ ಪ್ರಕರಣ, ಬಾಕಿ ಎಲ್ಲಾ ಪ್ರಕರಣಗಳು ಹಿಂದೂಗಳ ಜೊತೆ ಮಾಡಿರುವಂತದ್ದು. ಅದು ಸೆಕ್ಯುಲರ್ ಅಂತ, ಕಮ್ಯುನಲ್ ಅಂತ ಅಲ್ಲ, ಆತನ ಕ್ರೈಮ್ ರೇಟಿಂಗ್ ಅದು. ಆದ್ರೂ ಆತನನ್ನು ಇವರು ಬಿಟ್ಕೊಡ್ಲಿಲ್ಲ. ನಮ್ಮ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಹಂಗೆ ಅಂತ ಹೇಳ್ಕೊಂಡು ಹೋದ್ರು. ಅದು ಅದರ ಪಾರ್ಟ್. ಅದರಿಂದ ಈ ಮ್ಯಾನೇಜ್ ಮಾಡುವಂತ ಪೊಲಿಟಿಕ್ಸ್ ಮತ್ತೆ ಅದನ್ನ ಇದೇನು ಹಿಂದೂ ಮುಸ್ಲಿಂ ಧ್ರುವೀಕರಣದ ಆ ತೀವ್ರತೆಯನ್ನು ಅದೇ ರೀತಿ ಉಳಿಸಿಕೊಳ್ಳುವಂತ ಒಂದು ಪ್ರಯತ್ನ ಇವತ್ತು ನಡೀತಾ ಇದೆ. ಅದರಿಂದಾಗಿ ಮಾಬ್ ಲಿಂಚಿಂಗ್ ಅಲ್ಲಿ ಅಶ್ರಫ್ ವಯನಾಡು ಕೊಲೆ ಆದ್ರೆ ಆ ಕೊಲೆಗಾರರನ್ನ ರಕ್ಷಣೆ ಮಾಡುವಂತ ಪ್ರಯತ್ನ ನಡೀತಾ ಇದೆ.